ಸುತ್ತಿನ ದೇವ್ರಿಗಂತೂ ಬಾನ ಕೊಡ್ತಾರ್ರಿ ನಮ್ಮಲ್ಲಿ. ಅಂದ್ರೆ ಬೆಳಗಲಿ ಊರಾಗ ಎಷ್ಟು ದೇವ್ರುಗಳದಾವ ಅವತ್ತು ಎಲ್ಲಾ ಕಂಟೆವು ಕೊರೆವು ದ್ಯಾಮವು ಏನು ಎಷ್ಟು ದೇವ್ರದಾವ ಎಲ್ಲ ದೇವ್ರಿಗೆ ನೈವೇದ್ಯ ಕೊಡ್ಬೇಕು. ಏನಿಲ್ಲ ಅಂದ್ರೆ ಒಂದು ನೂರು ದೀಡ್ನೂರು ದೇವ್ರದಾವ್ರಿ ಬೆಳಗಲ್ಯಾಗ, ದೊಡ್ಡ ಊರ, ಎಲ್ಲ ದೇವ್ರಿಗೆ ನೈವೇದ್ಯ ಕೊಡೋದು. ಬೆಳತನಕ ಎದ್ದು ಹೋಳಿಗೆ ಮಾಡೋದು. ನಾ ಸಣ್ಣವಿದ್ದಾಗ ನೋಡ್ತಿದ್ನಿ, ನಮ್ಮ ತಾಯಿ ಹೋಳಿಗೆ ಮಾಡ್ತಿದ್ಲು. ಈ ಕಡೆ ಒಂದು ದೊಡ್ಡ ದೋತರ ಹಾಸಿ, ಈ ಕಡೆ ಒಂದು ದೊಡ್ಡ ದೋಸ್ತರ ಹಾಸಿ, ಇಲ್ಲೂ ಮನಗಂಡ ಹೋಳಿಗೆ, ಇಲ್ಲೂ ಮನಗಂಡ ಹೋಳಿಗೆ. ಈಚೆ ಕಡೆ ದೇವ್ರ ಹೋಳಿಗೆ ಅಂತ, ಇವು ಮನುಷ್ಯರ ಹೋಳಿಗೆ ಅಂತ. ಈಚೆ ಕಡೆ ಹೋಳಿಗೆ ಎಟ್ಟಿರ್ತಿದ್ವು ಅಂದ್ರೆ ಇಲ್ಲಿ ಕಿವಿ ಅಟ ಟಿಟಿ ಈಟ ಇರ್ತಿದ್ವು ಅವು. ನಾನ್ ನಮ್ಮವ್ವ ಕೇಳ್ತಿದ್ನಿ, ಯವ್ವ ಈಟ ಯಾಕೆ ಮಾಡ್ಯಾರಿ? ಅವು ದೇವ್ರಿಗೆ ಹೋಳಿಗೆ ಹೋಳಿಗೆ ಅದಾವ ತಮ್ಮ, ಅವು ದೇವ್ರದಾವ ಹೋಳಿಗೆ, ಅವ್ನ್ ತಿನ್ನಬಾರ್ದು, ಅವು ಪಕ್ಕ ಬೆಂದಿರಂಗಿಲ್ಲ, ಅದಕ್ಕೆ ತಿನ್ನಬಾರ್ದತ್ತಾರ್ರಿ. ಮತ್ತೇನೈತಿ ಈಚೆ ಕಡೆ ಅದಾವ ನೋಡ್, ಅವನ್ ತಿನ್ರಿ. ಅವು ಚಂದ ಒಳಗ್ ಬಾಟ ಹೂರ್ಣ ದೊಡ್ಡ ಹೋಳಿಗೆ ಚಂದ ಮಾಡಿ ಈಚೆ ಕಡೆ ಇಟ್ಟಿರ್ತಿದ್ರು. ಅವತ್ರ ದೇವ್ರಿಗೆ ಒಯ್ದು ಎಲ್ಲ ಕಡೆ ದೇವ್ರಿಗೆ ಕೊಟ್ಟು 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 ಬರೋದು. ಅಂದ್ರೆ ತಿಂದ ಪೂಜಾರಿ ಹೊಟ್ಟಿನ ಮನೆಗೆ ಎಲ್ಲ ಕಡೆ ದೇವ್ರಿಗೆ ಬಾನ ಕೊಟ್ಟು ಬಂದು ಮನ್ಯಾಗ ಬ್ಯಾಸೊತ್ತು ಕುಂಡಿರ್ತಾರೆ. ಮನ್ಯಾನ್ ದೇವ್ರಿಗೆ ಬಾನ ಹಿಡ್ಯಾಕ ಹೆಣ್ಮಕ್ಳಿಗೆ ಬ್ಯಾಸರ ಬರ್ತದೆ. ಎಲ್ಲ ಕಡೆ ಅಡ್ಡಾಡಿ ಬಂದ ಹುಡುಗರು ಹೇಳ್ತಾರೆ, ಏ ತಂಗಿ ಆ ಜಗಲಿ ಮ್ಯಾಗ ದೇವ್ರಿಗೆ ಬಾನ ಹಿಡಿ, ನೈವೇದ್ಯ ಹಿಡಿ ಅಂದ ಕೂಡಲೇ ಮತ್ತೆ ಯಾವ ಹೋಳಿಗೆ ತಗೊಲ್ವೇ? ಏ ಆಚೆ ಕಡೆ ಅದಾವಲ್ಲ ದೊಡ್ಡ ದೊಡ್ಡ ಮನ್ಯಾನ್ ದೇವ್ರಿಗೆ ರೀ ಇವು, ಅವು ದೊಡ್ಡ ದೊಡ್ಡ ತಗೋ, ಮತ್ತೆ ಇವು ಸಣ್ಣ, ಅವು ಸಣ್ಣ ಊರ್ ದೇವ್ರಿಗೆ, ಅವು ಸುತ್ತಿನ ದೇವ್ರಿಗೆ. ಮತ್ತೆ ಏಸ್ ತಗೊಲೆವ, ಯಾಟ್ ತಗೊಲೋ, ಏಸ್ ತಗೊಲಿ, ಎಟ್ ಬೇಕಾದಟ್ ತಗೋ. ಅವೇನು ಮನ್ಯಾನ್ ದೇವ್ರು? ಬೇರೆ ದೇವ್ರಾದ್ರ ಪೂಜಾರಿಗಳು ತಕ್ಕೋತಾರ. ಮನ್ಯಾನ್ ದೇವ್ರಿಗೆ ಏನೈತಿ? ಐದರ ಹಚ್ಚ ಹನ್ನೊಂದರ ಹಚ್ಚ ಓದ್ ಹಿಂಗ ಕೈ ಮಾಡೋದು ಅಟ್ಟಲ್ಲ, ಮತ್ ಈ ಕಡೆ ಹಿಂಗ. ಆದ್ರೆ ಭಾವನೆ ಇರ್ಬೇಕು ತಾಯಂದಿರ, ಭಾವನೆ ಇರ್ಬೇಕು. ದೋಷ ಪಿಟ್ಟವೇನು ಅಟ್ಟ ಮಾಡ್ತಿದ್ಲಕೇನು, ದ್ವಾಸಿ ಮಾಡೋದು ದೈವ್ರಿ, ಆ ಶಿವಗ ನೈವೇದ್ಯ ಹಿಡಿಯೋದು. ನಿಮ್ಗೆ ಹೇಳ್ತೀನ್ರಿ, ಎಂಥ ಭಕ್ತಿ ಇರ್ಬೇಕಾಕಿದು. ದ್ವಾಸಿ ಮಾಡಿದ ಕೂಡಲೇ ಶಿವ ಬಂದ ಆ ದ್ವಾಸಿ ವಾಸನೆ ಕುಡಿತಿದ್ದಂತ. ಯಾಕಂದ್ರೆ ಕೈ ಹಾಕಿ ತಿನ್ನಾಕ ಬರಂಗಿಲ್ಲ ಪಟ್ನ ದೇವ್ರು. ಈಗ ನೀವು ದೇ ದೇವ್ರಿಗೆ ನೈವೇದ್ಯ ಒಯ್ತೀರಿವ, ದೇವರಿಗೆ ನೈವೇದ್ಯ ಹೋದ್ರಿ ಅಂದ್ರ ಆ ಜಗಲಿ ಮ್ಯಾಗಿಂದ ಹಿಂಗ ಒಂದು ಕೈ ಬತ್ತಂದ್ರ ಮನ್ಯಾಗ ಒಬ್ರ ಇರ್ತೀರಿ ನೀವು. ದೇವ್ರ ಬಂದತಿ ಅಂದ್ರು ಮಣಿ ಬಿಟ್ಟು ಹೊರಗೆ ಬರ್ತೀರಿ. ಏನೋ ಕೈ ಏನೋ ಕಾಣಕತ್ತೈತವ ನಮ್ಮ ಮನ್ಯಾಗ, ಏನೋ ಬಂದೈತೆಯವ ಅಂತೀರಿ. ಸ್ವತಃ ಪರಮಾತ್ಮ ದ್ವಾಸಿ ವಾಸನೆಯನ್ನು ಕುಡಿತಿದ್ದಂತ. ದೋಷ ಪಿಟ್ಟವೇ ಮನಿಯೊಳಗೆ ಬಂದು.
ಮ್ಯಾಲ್ ಪಾರ್ವತಿ ಪರಮಾತ್ಮ ಇಬ್ರು ಕೂಡ ಕೂತಾಗ ಪಾರ್ವತಿ ಅಂದ್ಲಂತ, ಎದ್ದು ಕೂಡಲೇ ಒಂಬತ್ತಕ್ಕ ಒಂಬತ್ತು ಹಾಕುಡ್ದ ಎಲ್ಲಿ ಹೊಕ್ಕಿ ಹೋಗೇ ಬಿಟ್ಟಿರ್ತಿಲ್ಲ ಎಲ್ಲಿ ಅಂದ ಕೂಡಲೇ ಪರಮಾತ್ಮ ಹೇಳಿದಂತಿಲ್ಲ, ಅಲ್ಲಿ ಒಬ್ಬಾಕಿ ಪಿಟ್ಟವೇ ಅಂತದಾಳ, ದಿವ್ಸ ದ್ವಾಸಿ ಮಾಡ್ತಾಳ, ಏನ ನಾತಿರ್ತದ ಅದು, ಏನ ರುಚಿ ಇರ್ತದ, ಚ ಚ ಚ ಚ ನನಗ ಒಟ್ಟ ಆ ದ್ವಾಸಿ ಯಾವಾಗ ತಿಂದಿನು ಅಂತ ಬಹಳ ಮನಸ್ಸಾಗ್ಯದ ನೋಡಂತ ಪಾರ್ವತಿಗೆ ಪರಮಾತ್ಮ ಅಂದಂತ ಸಿಟ್ಟ ಬಂತಕಿಗೆ. ನಾ ಏನ್ ಕಡಿಮೆ ಮಾಡೀನಿ ನಿನಗ? ಮತ್ ನೋಡ್ರಿ ನೀವು ನಿಮ್ಮ ಮನ್ಯಾನವರು ಬಂದು ಅಲ್ಲಿ ಪಲ್ಯ ಮಸ್ತ್ ಆಗಿತ್ತ ಅನ್ನೋದಟ್ಟ ತಡ ಹತ್ತ ಜಗಳಿಲ್ಲ ಮನ್ಯಾಗ. ಮತ್ತ ನಾ ಮಾಡಿದ್ದ ನಿನಗೆ ಹಂಗ ಸಿಹಿ ಹತ್ತದ ಚಾಲೂನ ನೋಡ್ರಿ. ಪಾರ್ವತಿಗೆ ಮನಗಂಡ ಕೆಟ್ಟ ಸಿಟ್ಟು ಬಂತು. ಏನ ನನ್ ನನ್ನ ಅಡಿಗೆ ಚಲೋ ಆಗಂಗಿಲ್ಲ ಅಂತ ಹಂಗಟ್ ಹಿಂಗಟ್ಟ ಬೈದ್ಲು. ಏ ಚಲೋ ಆಕತ್ತಳ ಹಂಗಟ್ ಹಿಂಗಟ್ಟ ಅಂದ. ಮತ್ ಸುಮ್ಮ ಅನ್ಬೇಕ್ರಿ, ಮತ್ ಏನ್ ಮಾಡ್ಬೇಕ್ರಿ? ಇಲ್ಲ ನಾ ದಿವ್ಸ ಹೋಗಿ ಬರ್ತಿದ್ದ. ಕೊನೆಗೆ ಒಂದ್ ದಿವ್ಸ ಅವನಿಗೆ ಎಷ್ಟು ಇದಾಯ್ತು, ಏನಾರ ಯಾಕ ಒಟ್ಟ ಅವ್ರ ಮನ್ಯಾಗ ಹೋಗಿ ದ್ವಾಸಿ ತಿಂದ ಬರ್ಬೇಕತ್ತ ಪರಮಾತ್ಮ ಏನ್ ಮಾಡಿದಂತಂದ್ರ, ಒಬ್ಬ ಹುಡುಗಾಗಿರಿ, ಸಣ್ಣ ಹುಡುಗಾಗಿ ಅವ್ರ ಮನಿ ಒಳಗ ಹೋಗಿ ತಿನ್ಬೇಕಂತ ತಿಳ್ಕೊಂಡು ಪರಮಾತ್ಮ ಸ್ವತಃ ಪರಮಾತ್ಮ ಸಣ್ಣ ಹುಡುಗಾಗಿ ದೋಷ ಪಿಟ್ಟವೆ ಮನ್ಯಾಗ ಬಂದ ರಾತ್ರಿ ಆ ಅಜ್ಜಿಗೆ ಕೇಳ್ದ, ಅಜ್ಜಿ ಏನ್ ಮಾಡಕತ್ತದಿ? ಏನಿಲ್ಲ ಬಾಯಪ್ಪ, ಯಾರ್ ನೀನು? ನಾ ಇಂಥ ಊರವ ಅಜ್ಜಿ, ಇಂಥ ಊರವ. ಏನ್ ನಿನ್ನ ಹೆಸರ? ನನ್ನ ಹೆಸರು ಶಿವಪ್ಪ ಅಜ್ಜಿ, ಶಿವಪ್ಪ ನನ್ನ ಹೆಸರ. ಬಾ ಬಾ ಹಂಗಾರ ಬಾ, ಚಲೋ ಆಯ್ತು. ಅವತ್ತೇನಾಗಿತ್ತಂದ್ರ ಆ ದೋಷ ಪಿಟ್ಟವೆ ಇದ್ದ ಊರಾಗ ಆ ರಾಜ, ಆ ಊರಿನ ದೊಡ್ಡ ರಾಜ ಕೆರಿ ಕಡಿಯಾಕತ್ತಿದ್ದ. ಕೆರಿ ಕಟ್ಟಾಕ ದಿವಸ ಒಂದೊಂದು ಮನೆಯಿಂದ ಬಿಟ್ಟಿ ಆಳ್ ಹೋಗ್ಬೇಕಾಗಿತ್ತು. ಫ್ರೀ ಒಬ್ಬೊಬ್ಬರು ಹೋಗಿ ಅಲ್ಲಿ ಬಿಟ್ಟಿ ಕೆಲಸ ಮಾಡಿ ಬರುದು. ಅವತ್ತು ದೋಷ ಪಿಟ್ಟವೆ ಮನೆಯಿಂದ ಹೋಗುದಿತ್ರಿ ಒಬ್ರು ದುಡ್ಯಾಕ. ಅವ್ರ ಮನ್ಯಾಗ ಯಾರೂ ಇಲ್ಲ, ಎಪ್ಪತ್ತೆಂಬತ್ತು ವರ್ಷದ ಮುದುಕಿ ಅದು. ಹೆಂಗ ಹೋಗ್ಬೇಕು, ಏನ್ ಮಾಡ್ಬೇಕ ಅಂತ ಚಿಂತೆ ಮಾಡ್ಕೋತ ಕುಂತಿತ್ತು. ಅವ ರಾಜ ಏನ್ ಹೇಳಿದ್ದ, ಯಾರ ಮನ್ಯಾಗಿಂದ ಆಳ ನಮಗ ಇಲ್ಲಿ ಕೆರೆಗೆ ಕೆಲಸಕ್ಕೆ ಬರಂಗಿಲ್ಲ, ಅವ್ರನ್ನ ಊರು ಬಿಟ್ಟು ಹೊರಗೆ ಹಾಕಿಬಿಡೋದು. ಆಕೆ ಪಿಟ್ಟವೇ ಅಂದ್ಲು, ನಂದು ಇನ್ನು ಊರು ಬಿಡು ಪಾಳೆನ ಬತ್ತಪ್ಪ ಅಂತ ಅನ್ಕೊಂತ ಕುಂತಿದ್ಲು. ಅನ್ಕೂಡದ ಇವ್ ಬಂದ ಶಿವಪ್ಪ, ಬಾಯಪ್ಪ ಬಾಯಪ್ಪ ಯಾವ್ರವ ಹಿಂಗ ಮತ್ತ ಎದಕ್ಕೆ ಬಂದಿ? ಎದಕ್ಕಿಲ್ಲ ಅಜ್ಜಿ, ಹಂಗ ನಿಮ್ ಮನ್ಯಾಗ ಇರ್ಬೇಕತ್ತ ಬಂದೀನಿ ಇವತ್ತೊಂದ್ ದಿವ್ಸ, ಬಾ ಹಂಗಾರ ಮತ್ತ ಬಾ. ಏನಿಲ್ಲ ಅಜ್ಜಿ, ನನಗೊಂದು ದ್ವಾಸಿ ಕೊಡ್ ನಾಳೆ ತಿನ್ನಕ. ಆಕೆ ಅಂದ್ಲು, ನಂದೊಂದು ಕಂಡೀಷನ್ ತಮ್ಮ ಅಂದ್ಲಕ್ಕೆ, ನಿನಗ ದ್ವಾಸಿ ಬೇಕಾದ್ರ ನಾಳೆ ಇಲ್ಲಿ ನಮ್ಮೂರಾಗ ಕೆರೆಗೆ ತೆಗಿಯಾಕತ್ತಾರ, ಕೆರೆಗೆ ದಿವಸ ಒಬ್ಬೊಬ್ಬರ ಮನೆಯಿಂದ ಬಿಟ್ಟಿ ಹೋಗುದದ, ನಮ್ಮ ಮನ್ಯಾಗರ ಯಾರೂ ಇಲ್ಲಿ ಹೋಗಾಕ, ನೀನು ನಾಳೆ ಚಂಚಾನಕ ಅಲ್ಲಿ ಬಿಟ್ಟಿ ಮಾಡಿ ಬಾ ನನ್ನ ಪಾಲಿಂದ, ನಿನಗೊಂದು ತಟ್ಟಿ ದ್ವಾಸಿ ಕೊಡ್ತನ. ನೀ ಬಿಟ್ಟಿ ಮಾಡಿ ಬಂದಂದ್ರ ಒಂದು ತಟ್ಟಿ ದ್ವಾಸಿ. ಶಿವ ಹ್ಞೂ ಅಂದ ನೋಡ್ರಿ. ಪರಮಾತ್ಮ ಎದರ ಸಲಾಗಿರಿ? ದ್ವಾಸಿ ಸಲಾಗಿ.
ಪಿಟ್ಟವೇ ದ್ವಾಸಿ ತಿನ್ನಾಕ ಕೈಲಾಸದಿಂದ ಶಿವ ಬಂದಾನ್ರಿ ಅವ್ರ ಮನ್ಯಾಗ ದುಡ್ಯಾಕ. ಹೆಂಗ ಭಕ್ತಿ ಮಾಡಿರ್ಬೇಕಾಕಿ? ಏನದ ಆಕಿ ಹತ್ತಿರ? ಏನೂ ಇಲ್ಲ. ಶಿವನಾಮಸ್ಮರಣೆ, ಶಿವಗೊಂದೀಟು ಕೈ ಮಾಡ್ತಿದ್ಲಿಷ್ಟೇ. ಆದ್ರ ಪರಿಶುದ್ಧವಾದ ಮನಸ್ಸಿತ್ತು. ಎಲ್ಲಿ ಪರಿಶುದ್ಧವಾದ ಮನಸ್ಸಿರ್ತದ ಅಲ್ಲಿ ಪರಮಾತ್ಮ ಬರ್ತಾನೆ. ಬರೇ ದ್ವಾಸಿ ಸಲುವಾಗಿ ಅಲ್ಲಿಂದ ನಾತ ಕುಡಿದು ಇಲ್ಲಿಗೆ ಬಂದಾನಂದ್ರ ನೀವು ಮನ್ಯಾಗ ದ್ವಾಸಿ ಮಾಡ್ತೀರಿ, ನಿಮ್ಮದು ಹೆಂಗ ನಾತ ಚಲೋ ಇರ್ತದ್ರಿ? ದ್ವಾಸಿ ಚಲೋ ಆಗಿರ್ತಾವ. <laughs> ಕೆಲವೊಬ್ರಿಗೆ ಇನ್ನೂ ಅನ್ನ ಮಾಡ, ನಿಮ್ಮ ಕಡೆ ಅಲ್ರ ನಮ್ಮ ಕಡೆ ಮಂದಿಗೆ ಹೇಳ್ತೀನಿ ನಾನು. ಇಲ್ಲಿ ಬೆಳಗಲಿ ಮಂದಿನೂ ಹೋಯ್ತಿರಿ, ಹೋಗಿ ಅಲ್ಲಿ ಹೇಳಬಾರ್ದು. ಮತ್ತೆ ಕೆಲವೊಬ್ರಿಗೆ ಅನ್ನ ಮಾಡಕ್ ಬರಂಗಿಲ್ರಿ ಈಗಿನ ಮಂದಿಗೆ. ಹಂಗ ಮಾಡ್ತೀರಿ, ಮತ್ತಿನ್ನ ನೀವು ಮಾಡಿದ ಅನ್ನ, ನೀವು ಮಾಡಿದ ದ್ವಾಸಿ, ನೀವು ಮಾಡಿದ ಇಡ್ಲಿ ಪಡ್ಡ ಹೆಂಗ ಮನ್ಯಾನವ್ರು ತಿನ್ಬೇಕ್ರಿ? ಚಲೋ ಮಾಡ್ತೀರಿ, ಇಲ್ಲ ಅಂತ ಅರ್ಥಲ್ಲ. ಆದ್ರೂ ಹೆಣ್ಮಕ್ಳದೊಂದ್ ಸ್ವಭಾವ ರೀ, ಎಲ್ಲ ನೀಡಿ ಪದ್ಧಸೀರ್ ನೀಡಿ ಇನ್ನ ಒಂದಿಟ್ಟು ತಿನ್ನುದು ತಿನ್ನಾಕತ್ತಿ ಅಂದ್ರ ಹೆಂಗಾಗ್ಯದರಿ ಹೆಂಗಾಗ್ಯದರಿ ಹೇಳಬೇಕ್ರಿ, ರಿಸಲ್ಟ್ ಕೊಡಬೇಕ್ರಿ ನಾವು. ಮತ್ತ ಅದ್ರಾಗ ನಿಮ್ಮ ಮನ್ಯಾಗ ನಿಮ್ಮ ಹಿರಿಯರು ನಿಮ್ಮ ಮಕ್ಳು ಒಟ್ಟ ನಮ್ಮ ಪರಿಸ್ಥಿತಿ ಹಂಗಿಲ್ರಿ, ಎಲ್ಲಾರ ಮನೆಗೆ ಹೋಗುದ ಹೋಗುದ. ಮತ್ ನಾವು ಪ್ರವಚನಕ್ಕೆ ಎಲ್ಲಿ ಹೋಗಿರ್ತೀವಿ, ಮಂದಿ ಮನೆಗೆ ಊಟಕ್ಕೆ ಹೋಗಬೇಕಲ್ರಿ. ಅಪಾರ ನಮ್ಮಲ್ಲಿ ಊಟಕ್ಕೆ ಬರ್ರಿ ಅಜ್ಜಾರ, ಹಾ ಆಯ್ತ್ರಿ ನಡ್ರಿ. ಊಟ ಮಾಡಕ್ ಕುಂತಾಗ ಒಂದೀಟ್ ತಿನ್ಕುಡ್ದ ಅಪಾರ ಅಡಿಗೆ ಹೆಂಗಾಗೈತ್ರಿ, ನಾವೇನ್ ಅನ್ಬೇಕ್ರಿ? ಮಸ್ತ್ ಆಗೈತ್ರಿ ಅವ್ವ ಅಂದ್ಬಿಡವ್ರ ನಾವು. ಅದ ಖಾರರ ಹೆಚ್ಚಾಗಲಿ, ಇಲ್ಲಾರ ಇನ್ನೊಮ್ಮೆ ಕರೆಯಂಗಿಲ್ಲ ನಮ್ಗ. ಮತ್ತಿಲ್ಲ ಅಂದ್ರೆ ಅವುಗಳು ಏನನ್ನವ್ರಿ, ಏನಂತಾರ್ರಿ, ಆ ಸ್ವಾಮಿಗೆ ಊಟಕ್ಕೆ ಕರೆದಿವಿ, ಖಾರ ಆಗೈತೆ ಉಪ್ಪಾಗೈತೆ ಬರೀ ಇದನ್ನ ಹೇಳುತ್ತದೇನು ಅಣ್ಣವ್ರು ನೀವು. ಅದೇನಾದ್ರೂ ನಾವೇನಂತೀವ್ರಿ, ನಮಗೊಂದು ರೂಢಿ, ಅವ್ರ ಮನೆಗೆ ಹೋಗಿ ನೀವು ಕೇಳಿಲ್ಲ ಅಂದ್ರು ಅಡಿಗೆ ಮಸ್ತ್ ಆಗ್ಯದ ನೋಡ್ರಿ ವಾ ಅಂದ್ ಬಿಡ್ತೀವಿ ನಾವ್ ಇಟ್ಟ. ಮತ್ ನೀವು ಪಕ್ಕ ಚಲೋನ ಮಾಡ್ತಿರುವ, ಮತ್ ನಮ್ಗೆ ಹಿಂಗ ತನ ತಂದಿರಿ. ದೋಸೆ ಪಿಟ್ಟವೇ ಅವ್ರ ಮನೆಗೆ ಪರಮಾತ್ಮ ಬಂದ್ರ ಮುಂಜಾನೆ ಆರು ಗಂಟೆಗೆ ಅಲ್ಲಿಗೆ ಹೋಗ್ಬೇಕು ಅಂದಾಗ ಹ್ಞೂ ಅಂದ ಮಲ್ಕೊಂಡ. ಬೆಳ್ತನಕ ನಿದ್ದೆ ಹತ್ತುವಲ್ತ ಪರಮಾತ್ಮನಿಗೆ. ಹೊತ್ತು ಯಾವಾಗ ಇರ್ತದ, ದ್ವಾಸೆ ಯಾವಾಗ ಮಾಡ್ತಾಳ, ಯಾವಾಗ ತಿಂತೀನಿ, ದ್ವಾಸೆ ಯಾವಾಗ ಮಾಡ್ತಾಳ. ನೋಡ್ರಿ ಆಕೆಗೆ ಹೆಸರ ಬಿದ್ದದ. ಏನ್ರಿ ಆಕೆ ಹೆಸರು? ದೋಷ ಪಿಟ್ಟವೇ. ಆಕೆ ಹೆಸರ ದೋಷ ಪಿಟ್ಟವೇ. ಆರು ಗಂಟೆಗೆ ಎದ್ದ, ಅಜ್ಜಿ ದೋಸೆ ಮಾಡಿ, ಹೇ ಇನ್ನು ಮಾಡ್ತನೋ ತಮ್ಮ, ಮತ್ತ ನಾ ದ್ವಾಸೆ ತಿಂದ ಹೋಗ್ಬೇಕಲ್ಲ, ನೀ ಮುಂದೆ ನಡಿ, ನಾ ಕಟ್ಕೊಂಡು ಬರ್ತೀನಿ, ನೀ ಅಲ್ಲಿ ಕೆಲಸಕ್ಕೆ ಮುಂದೆ ನಡಿ, ನಾ ಕಟ್ಕೊಂಡು ಬರ್ತೇನಂತ ಹೇಳಿದ ಕೂಡಲೇ ನಾವು ಹ್ಞೂ ಅಂತ ತಿಳ್ಕೊಂಡು ಮುಂದೆ ಹೋದರಿ. ಶಿವ ಅಲ್ಲಿ ಕೆಲಸ ಮಾಡಕ್ ಹೋದ್ರ ದೊಡ್ಡ ಕೆರಿ ಮನಗಂಡ ತಗ್ ತೆಗೆದಿದ್ರು. ಒಬ್ಬ ಹೆಡ್ಗ್ಯಾಗ ಇಷ್ಟು ಕಲ್ಲ ಮಣ್ಣ ತುಂಬಿದ, ತುಂಬಿ ಎತ್ತಿ ಅವನ ತಲೆ ಮ್ಯಾಲ ಇಟ್ರ ಆ ಹೆಡಿಗೆ ಆ ಶಿವನ್ ತಲೆ ಮ್ಯಾಗ ಒಂದ್ ಮಳ ಅಂತರ ನಿಂತಿತ್ತಂತ. ಹಿಂಗ ತಲೆಗೆ ಹತ್ಲಿಲ್ಲ ಅವಂಗ, ಒಂದ್ ಮಳ ಅಂತರ ನಿಂತಿತ್ತು.
ಅವ ತುಂಬಾ ಅಂದ, ಅರೆ ಇವನ್ ತಲೆ ಮೇಲೆ ಕುಂಡ್ರುವಲ್ ಮ್ಯಾಲದ ಒಂದು ಗೇನ, ಒಂದು ಮಳ ಮ್ಯಾಲದ, ಅವ ಎಲ್ಲಿ ಒಗಿಬೇಕಂತ ಕೇಳ್ದ. ಮ್ಯಾಲ ಒದಗಿಬೇಕು. ಅವನ್ ಹುಡುಗ ಬಡ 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 ಹೊಂಟ, ಅದು ಒಂದು ಮಳ ಅಂತರ ಹೊಂಟಿತ ಅವನ್ ತಲೆ ಮ್ಯಾಲ. ಅಲ್ಲಿ ಇದ್ದವ್ರೆಲ್ಲರೂ ಆಶ್ಚರ್ಯ, ಏನಿದು, ಯಾರಿವ, ಯಾವ್ರವ, ಯಾರ ಮಣಿಂದ ಬಂದಾನ, ಇವತ್ ಯಾರ ಪಾಳೆ ಇತ್ತು? ಏ ದೋಷ ಪಿಟ್ಟವೇ ಪಾಳೆ ಇತ್ತು, ನೀ ಯಾರ ಮಣಿಂದ ಬಂದಿ? ಪಿಟ್ಟವೇ ಮಣಿಯಿಂದ ಬಂದಾನಿ, ಮತ್ ನೀ ಯಾರ? ನಾ ಆಕಿ ಮೊಮ್ಮಗ. ಅಲ್ಲಿ ಇಟ್ಟ ಆಕಿನ ಕರೆದ ಅವ್ಳು ಮಾತಾಡಕೂಡ್ದ ದ್ವಾಸಿನ ತಿನ್ನಾಕತ್ತಿದ್ದಂತ ಓಡಿ ಬಂದು ನೋಡ್ತಾರ ಯಾರು ಅಂತಂದಾಗ ಆಗ ಸ್ವತಃ ಕೈಲಾಸದ ಪರಮಾತ್ಮ ತನ್ನ ರೂಪವನ್ನು ಧಾರಣೆ ಮಾಡ್ಕೊಂಡು ನಿಂತಿದ್ದಂತ. ಎಲ್ಲರಿಗೂ ಪ್ರತ್ಯಕ್ಷ ದರ್ಶನ ಕೊಟ್ಟನ್. ಕಾರಣ ಏನು ಅಂತಂದ್ರ ಪರಮಾತ್ಮ ಎದಕ್ಕೆ ಒಲಿತಾನಂತಂದ್ರ ನಮ್ಮ ಸೌಂದರ್ಯಕ್ಕಲ್ಲ, ನಮ್ಮ ಆಸ್ತಿಗಲ್ಲ, ನಮ್ಮ ಅಂತಸ್ತಿಗಲ್ಲ. ಪರಮಾತ್ಮ ಎದಕ್ಕೆ ಸೋಲ್ತಾನಂತಂದ್ರ ಭಕ್ತಿ ಮಾತ್ರವನು ಮಾಡಿದೊಡೆ ಕೇಳಂಗಣೆ ಮುಕ್ತಿಯನ್ನೊಲಿದೀವ ನೀಶನು. ನಿಜಗುಂಟ್ರು ಬರೀತಾರೆ, ನೀವೇನು ಮಾಡಬೇಡ್ರಿ, ಬರೇ ಭಕ್ತಿ ಮಾಡಿದರೆ ಸಾಕ್ರಿ, ಪರಮಾತ್ಮ ಒಲಿತಾನೆ, ಪರಮಾತ್ಮ ಒಲಿತಾನೆ, ಬರೇ ಭಕ್ತಿ ಮಾಡಿದ್ರೆ. ಆ ರೀತಿಯೊಳಗ ಪ್ರತಿಯೊಬ್ಬರು ನಮ್ಮ ಮನಸ್ಸನ್ನ ನಾವು ಸ್ವಚ್ಛ ಮಾಡಿಕೊಂಡಿದ್ದೀವಿ ಅಂತಂದ್ರ ಅದು ಎದರಿಂದ ಗೊತ್ತಾಗುತ್ತದ್ರಿ? ಇವ ಮನಸ್ಸು ಸ್ವಚ್ಛ ಎದರಿಂದ ಆದದ್ದು ಗೊತ್ತಾಗುತ್ತದ ಅಂತಂದ್ರ ನಿಮ್ಮ ಮನಸ್ಸ ಇನ್ನೊಬ್ಬರನ್ನ ನೋಡಿ ಬಹಳ ಕಳಕಳಿ ಅನ್ನಿಸ್ತಿತ್ತಂದ್ರ, ಬಡವರನ್ನ ನೋಡಿ ದೇವರ ಅವ್ರಿಗಟ್ಟು ಏನಾರ ಕೊಡಪ್ಪ, ನನಗರ ಕೊಡಕ್ ಆಗವಲ್ತು, ಅವ್ರಿಗಟ್ಟು ಒಳ್ಳೇದು ಮಾಡಪ್ಪ ದೇವರ ಅಂತ ತಿಳ್ಕೊಂಡ ನಿಮ್ಮ ಮನಸ್ಸಿನೊಳಗ ಕಳಕಳಿ ಭಾವನೆ ಬರ್ತಿತ್ತು ಅಂದ್ರ, ಇನ್ನೊಬ್ಬರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಿತ್ತು ಅಂದ್ರ ನೀವು ಪಕ್ಕಾ ತಿಳ್ಕೊರಿ, ನಿಮ್ಮ ಮನಸ್ಸು ಪರಿಪಕ್ವ ಅದ, ನಿಮ್ಮ ಮನಸ್ಸು ಸ್ವಚ್ಛದ ಅಂತ ನೀವ ಮಾರ್ಕಸ್ ಹಾಕೋಬೇಕು. ನಿಮಗ ನಿಮ್ಮ ಮಾರ್ಕಸ್ ನೀವ ಹಾಕೊಂಡ್ಬಿಡುದ್ರಿ, ಯಾಕಂದ್ರೆ ಯಾರಿಗೂ ಹೊರಗೆ ಗೊತ್ತಾಗ ಆಗಂಗಿಲ್ಲ, ನಿಮಗೆ ಗೊತ್ತಿರ್ತದ, ನೀವೇ ಮಾರ್ಕಸ್ ಹಾಕೊಂಡ್ಬಿಡೋದು. ಆ ಮನಸ್ಸು ಹೊಲಸಾದದ್ದು ಎದರಿಂದ ಸ್ವಚ್ಛ ಆಗುತ್ತದ ರೀ? ಮನಸ್ಸು ಎದರಿಂದ ಸ್ವಚ್ಛ ಆಗುತ್ತದ ಅಂತಂದ್ರ ಈಗೇನ್ ನೀವು ಕೇಳಾಕತ್ತಿರಲ್ಲವ, ಇದರಿಂದ ಪಾಪದಿಂದ ಕೂಡಿದ ಮನಸ್ಸು ಪಾಪದಿಂದ ಮುಕ್ತ ಆಗ್ತದ ನಿಮ್ಮ ಮನಸ್ಸು. ಇದನ್ನು ಕೇಳುವುದರಿಂದ ಪ್ರತಿ ನಿತ್ಯ ಕೇಳುವ ಮಹಾತ್ಮರ ಚರಿತ್ರೆ, ಭಗವದ್ಗೀತೆ, ಉಪನಿಷತ್ತುಗಳು, ವೇದಗಳು, ಹೇಮರೆಡ್ಡಿ ಮಲ್ಲಮಾಂಬೆ ಚರಿತ್ರೆ, ಸಿದ್ಧಾರೂಢರ ಚರಿತ್ರೆ, ಶಿವಾನಂದರ ಚರಿತ್ರೆ, ಬ್ರಹ್ಮಾನಂದರ ಚರಿತ್ರೆ, ಸಿದ್ದೇಶ್ವರರ ಚರಿತ್ರೆ ಪ್ರತಿ ದಿವಸ ಕೇಳಬೇಕು. ಸ್ವಾಮಿಗಳು ಎಲ್ರಿ ಇನ್ನೊಂದ್ ಎಂಟತ್ತು ದಿವಸ ಆದ್ರೆ ನೀವು ಹೋಗೇ ಬಿಡ್ತೀರಿ, ಮತ್ತೆ ನಮ್ಗೆ ಹೇಳೋರು ಯಾರು? ದಿವಸ ಅಪ್ಗಳಿರ್ತಾರ, ಇದ್ದಾಗ ಅವ್ರು ಹೇಳ್ತಾರ. ಅವರು ಇಲ್ಲ ಅಂತಂದ್ರ ನಿಮ್ಮ ಮನ್ಯಾಗನ ನೀವ ನಾಲ್ಕು ಮಂದಿ ಕೂತ್ ಒಬ್ರು ಓದ್ರಿ, ಎಂಟು ಮಂದಿ ಕುಂತು ಕೇಳ್ರಿ.
ಎಂಟು ಮಂದಿ ಮೂಲ್ಯಾಗ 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 ಕೂತು ಫೋನ್ ಹಿಡ್ಕೊಂಡು ಕುಂಡಿರ್ತೀರಿ. ಆಚೆ ಕಡೆ ಅವ್ರವ್ ಕೂತಿರ್ತಾಳೆ, ಆಕೆ ನೋಡ್ತಿರ್ತಾಳೆ. ಈಚೆ ಕಡೆ ಅಪ್ಪ ಕೂತಿರ್ತಾನ, ಅವ ನೋಡ್ತಿರ್ತಾನ. ಎಲ್ಲರೂ ಅಪ್ಪಗಳು ಎಲ್ಲರೂ ಗಪ್ಪ, ಒಬ್ರಿಗೊಬ್ರು ಮಾತಾಡಂಗಿಲ್ಲ. ಆಗ ನೋಡ್ಬೇಕ ನಮ್ಮ ಮನ್ಯಾಗ ಎಷ್ಟು ದನಿಗಿರಿ ಹಿಂದಿನ, ಏ ಸುಮ್ಕೊಂಡ್ರು ಹುಡುಗರ್ಯಾ, ಏ ಆ ಹುಡುಗನು ಕರ್ಕೊ, ಈ ಎಷ್ಟು ದನಿಗಿರ್ತಿತ್ತು. ಈಗ ಎಲ್ರಿ ಈ ಸತ್ತವ್ರ ಮನ್ಯಾಗ ಹೆಂಗ್ ಗಪ್ಪನ ಕೂತಿರ್ತಾವಲ್ಲ ಮಾತಾಡ್ಲಾರ್ದಂಗ, ಸ್ಮಶಾನ ಮೌನ ಅಂತಾರಲ್ಲ, ಗಪ್ಪನ. ಮತ್ತೆ ಎಲ್ಲ ಹಂಗ ಕೂತಿರ್ತಾವ ನೋಡ್ರಿ ಮನ್ಯಾಗ. ನಿಮ್ಗೆ ಹೇಳ್ತೀನಿ ವಾ, ಮೊಬೈಲ್ ನೋಡೋದು ಎಷ್ಟು ಕೆಟ್ಟದ ಅಂತಂದ್ರ, ನಮ್ಮ ಮುದೋಳು ಮಠದೊಳಗ ಮುದೋಳದವರು ಒಬ್ರು ಹೆಣ್ಮಕ್ಳು ಬಂದಿದ್ರು ಭಕ್ತರು. ಮೊಬೈಲ್ ಬದ್ದಲ್ ಮಾತಾಡುವಾಗ ಆ ಹೆಣ್ಮಗಳು ಹೇಳಿದ್ಲು, ಈಗ ಒಂದು ಹದಿನೈದು ದಿವಸದ ಹಿಂದ ಅಡಿಗೆ ಮನ್ಯಾಗ ಅಡಿಗೆ ಮಾಡಾಕತ್ತಿದ್ದಳತ್ರಿ. ಅಡಿಗೆ ಮಾಡುವಾಗ ಮನ್ಯಾಗ ಗಂಡ ಅದಾನ, ಮನ್ಯಾಗ ಮಗ ಅದಾನ, ಮಗ ಒಂದು ರೂಮ್ನ್ಯಾಗ ಫೋನ್ ನೋಡಾಕತ್ತಾನ, ಗಂಡ ಒಂದು ರೂಮ್ನ್ಯಾಗ ಫೋನ್ ನೋಡಾಕತ್ತಾನ. ಇಬ್ರು ಆ ಕಿವ್ಯಾಗ ಏನೋ ಹಾಕೊಂಡ್ ನೋಡ್ ಕೇಳ್ತಾರತ್ ನೋಡ್ರಿ. ಅಂದ್ರ ಹೊರಗಿಂದೇನು ಇವ್ರಿಗೆ ಕೇಳಬಾರ್ದು, ಇವ್ರದೇನು ಹೊರಗೆ ಕೇಳಬಾರ್ದು. ಹಂಗ ಇಬ್ರು ಕೇಳಾಕತ್ತಾರು. ಅಡಿಗೆ ಮನ್ಯಾಗ ನಿಮ್ಗೆ ಹೇಳ್ತೇನ್ರಿ, ಕುಕ್ಕರ್ ಬ್ಲಾಸ್ಟ್ ಆಗಿ ಕುಕ್ಕರ್ ಬ್ಲಾಸ್ಟ್ ಆಗಿ ಆ ಹೆಣ್ಮಗಳ ತೆಲಿಗೆ ಬಡದು ಆಕೆ ರಪ್ ಅಂತ ಬಿದ್ದ ಒಂದು ಹದಿನೈದು ನಿಮಿಷ ಒದರಿದಳತ್ತು ಜೋರ್. ಗಂಡನೂ ಬರ್ಲಿಲ್ಲ, ಮಗಾನೂ ಬರ್ಲಿಲ್ಲ. ಒದ್ದಾಡಿ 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 ತಾನ ಸುಧಾರಿಸಿಕೊಂಡು ಎದ್ದು ಬಂದು ಮಗನ ಯಾಡ್ ಹೊಡೆದ್ರ, ಹಾಗೆ ಯಾಕೆವ ಅಂದಂತ, ಸತ್ತು ಹೊಕ್ಕಿದ್ನಲ್ಲೋ ತಮ್ಮ. ನೋಡ್ರಿ, ಬರೀ ಮೊಬೈಲ್ ನೋಡ್ಕೋತ ಕುಂತ್ರ ಬಾಜು ಕೂತದ್ದು ಏನಾಗೈತೆ ಅಂದ್ರೂ ಗೊತ್ತಾಗಂಗಿಲ್ಲ. ಅಷ್ಟು ಕಬರ್ಗೇಡಿ ಮಾಡಿಬಿಡ್ತದ ನಮ್ಮನ್ನು ಅದು ಮೊಬೈಲ್. ನೋಡ್ಬಾರ್ದಂತಲ್ಲ, ಎಷ್ಟ್ರ ಪುರ್ತಕ ಅಷ್ಟ.